ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ತುಂಬ ಸಾಮಾನ್ಯವಾಗಿ ನನಗೆ ಬರುವಂತಹ ಕಮೆಂಟ್ಗಳಲ್ಲಿ, ಅಕ್ಕ ರಾಯರ ಸೇವೆ ಹೇಗೆ ಮಾಡೋದು, ಏಕಾದಶಿ ವಿಡಿಯೋ ಹಾಕಿದಾಗಿಂದ ಎಷ್ಟೊಂದು ಜನ, ನಾನು ಒಬ್ಬರಿಬ್ಬರು ಅಂತ ನಿಜವಾಗ್ಲೂ ಹೇಳಲ್ಲ, ತುಂಬ ಜನ ನನಗೆ ಮೆಸೇಜ್ಗಳನ್ನು ಮಾಡ್ತಾರೆ, ಇಷ್ಟು ಸಿಂಪಲ್ಲಾಗಿ ರಾಯರ ಸೇವೆ ಮಾಡ್ಬೋದಾ ಅಕ್ಕ ಅಂತ ಹೇಳಿ. ಅಫ್ಕೋರ್ಸ್ ನೀವು ರಾಯರ ಸೇವೆಯನ್ನು ಎಷ್ಟು ಸರಳತೆಯಿಂದ ಮಾಡ್ತೀರೋ ಅಷ್ಟು ರಾಯರ ಅನುಗ್ರಹ ಸಿಗುತ್ತೆ. ಇವತ್ತು ಅದೇ ರೀತಿ ಒಂದು ಒಳ್ಳೆ ಪೂಜೆಯನ್ನು ಹೇಗೆ ಮಾಡಬೇಕು, ಬರೀ ನಿಮ್ಮ ಹತ್ರ ನಿಮಗೋಸ್ಕರ ನಿಮ್ಮ ಮನೆಯನ್ನು ಚೆನ್ನಾಗಿ ಆಗಬೇಕು, ನಾವು ಎಲ್ಲರಂತೆಯೇ ಚೆನ್ನಾಗಾಗಬೇಕು ಅಂತ ಆಸೆ ನಿಮ್ಮಲ್ಲಿದ್ದರೆ ಏಳು ದಿನಗಳ ಕಾಲ ನನ್ನನ್ನು ನಂಬಿ ಈ ಒಂದು ಪೂಜೆಯನ್ನು ಮಾಡಿ. ನಿಜವಾಗ್ಲೂ ಅದಾದ ಮೇಲೆ ನೀವೇ ಹೇಳ್ತೀರಾ, ಇಷ್ಟು ಸುಲಭವಾಗಿ ಪೂಜೆನ ಮಾಡ್ಬೋದಾ, ಇದರಿಂದ ನಂಗೆ ಇಷ್ಟೆಲ್ಲ ಒಳ್ಳೇದಾಯಿತು ಅಂತ ಹೇಳಿ ಡೆಫಿನೆಟ್ಲಿ ನೀವು ನೀವು ಬಂದು ನನ್ನ ಹತ್ರ ಕಮೆಂಟ್ ಮಾಡೇ ಮಾಡ್ತೀರ. ಸೊ ಹಾಗಿದ್ದರೆ ಆ ಪೂಜೆನ ಹೇಗೆ ಮಾಡಬೇಕು, ಏಳು ದಿನಗಳ ಕಾಲ ಮಾಡುವಂತಹ ಪೂಜೆ ಯಾವುದದು? ಯಾಕಂದರೆ ನಲವತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ಅಥವಾ ಇಪ್ಪತ್ತೆಂಟು ದಿನ ಆ ರೀತಿ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ನಮಗೆ ಪೀರಿಯಡ್ಸ್ ಅನ್ನೋದು ಅಡ್ಡ ಬರುತ್ತೆ. ಅದನ್ನು ಡಿಸ್ಕಂಟಿನ್ಯೂ ಮಾಡಿದ್ರೆ ಕೇಳ್ತಾರೆ, ಡಿಸ್ಕಂಟಿನ್ಯೂ ಆದಮೇಲೆ ಒನ್ ವೀಕ್ ಆದಮೇಲೆ ಮಾಡ್ಬೋದು ಅಂತ. ಬಟ್ ನನಗೆ ಅದು ಒಂದು ಸ್ಯಾಟಿಸ್ಫೈ ಇರೋದಿಲ್ಲ. ಕಂಟಿನ್ಯೂಷನ್ ಇದ್ರೇ ಆ ಪೂಜೆ ಒಂದು ಫಲ ಅನ್ನೋ ಒಂದು ನಂಬಿಕೆ ನನಗೆ. ಸೊ ಅದಕ್ಕೆ ಪೀರಿಯಡ್ಸ್ ಆಗಿದ್ದ ನೆಕ್ಸ್ಟ್ ವೀಕಿಂದಾನೇ ಮನೆ ಕ್ಲೀನ್ ಮಾಡ್ತೀರಲ್ವಾ, ಆ ನೆಕ್ಸ್ಟ್ ವೀಕಿಂದಾನೇ ಈ ಒಂದು ಪೂಜೆಯನ್ನು ಮಾಡಿ. ಏಳೇ ದಿನಗಳ ಕಾಲ ಮಾಡಿದರೆ ಸಾಕು. ಜೀವನದಲ್ಲಿ ಎಷ್ಟೇ ವರ್ಷಗಳಿಂದಾನೂ ನಾವು ಹೀಗೇನೇ ಇದ್ದೀವಿ, ನಮ್ಗೇನು ಏಳಿಗೆ ಆಗ್ತಾ ಇಲ್ಲ ಅನ್ನೋರು ಸಹ ಈ ಏಳು ದಿನಗಳ ಪೂಜೆಯನ್ನು ಮಾಡಿದರೆ ಆರಾಮಾಗಿ ನೀವು ನೆನೆಸಿದ ಎಲ್ಲವೂ ನೆರವೇರುತ್ತೆ ರಾಯರ ಆಶೀರ್ವಾದದಿಂದ. ಹಾಗಿದ್ರೆ ಏನು ಮಾಡಬೇಕು ಅನ್ನೋದನ್ನು ನೀಟಾಗಿ ಬರೆದು ತೋರಿಸ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಹೇಳಬೇಕಾದ್ರೆ ಕೆಲವೊಬ್ಬರಿಗೆ ಅರ್ಥ ಆಗದೇನೂ ಇರ್ಬೋದು. ಸೊ ಅದಕ್ಕೆ ಇದು ನನ್ನ ಹೊಸ ಪ್ರಯತ್ನ. ಬರ್ದಾದರೆ ನೀವು ಸ್ಕ್ರೀನ್ಶಾಟ್ ಅದು ತೊಗೊಂಡಿಟ್ಕೊಳ್ಳಿ. ಬೆಳಗ್ಗೆ ಯಾವ ಟೈಮ್ಗೆ ಪೂಜೆ ಮಾಡಬೇಕು ಅಥವಾ ಸಾಯಂಕಾಲ ಯಾವ ಟೈಮ್ಗೆ ನಾವು ಇದನ್ನು ವಿಸರ್ಜನೆ ಮಾಡಬೇಕು ಅನ್ನೋದನ್ನು ನಾನು ನೀಟಾಗಿ ಬರೆದು ತೋರಿಸ್ತೀನಿ. ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನಿಮಗೆ ಫುಲ್ ವಿಡಿಯೋ ನೋಡೋಕ್ಕೆ ಆಗಲ್ಲ ಅನ್ನೋರು ಸಹ ಆ ಒಂದು ಫುಲ್ ಫೋಟೋನ ನೀವು ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ಪೂಜೆಯನ್ನು ಮಾಡಿ. ಸೊ ನಿಮ್ಮೆಲ್ರಿಗೂ ಒಳ್ಳೆಯದಾದರೆ ನನಗೆ ಅದಕ್ಕಿಂತ ಭಾಗ್ಯ ಇಲ್ಲ. ಯಾಕಂದರೆ ನಾನು ಯಾವತ್ತೇ ಆಗಲಿ ಏನೋ ಒಂದು ನಿರೀಕ್ಷೆ ಮಾಡ್ತಾ ವಿಡಿಯೋಗಳನ್ನು ಹಾಕಿದವಳಲ್ಲ. ನನ್ನ ಜೀವನದಲ್ಲಿ ಏನಾದರೂ ಏಳಿಗೆ ಆಗಿದ್ದರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಸೊ that ನಿಮಗೂ ಅದು ಹೆಲ್ಪ್ಫುಲ್ ಆಗ್ಬೋದು. ಸೊ ನನ್ನ ಜೀವನದಲ್ಲಿ ಆದಂತಹ ಚೇಂಜಸ್ ನಿಮ್ಮ ಜೀವನದಲ್ಲೂ ಆಗಬಹುದು ಅನ್ನೋ ಒಂದು ಪುಟ್ಟ ಆಸೆ ಅಷ್ಟೇ ಫ್ರೆಂಡ್ಸ್ ನನಗೆ. ಸೊ ಬನ್ನಿ ಹಾಗಿದ್ರೆ ಇವತ್ತು ಲೈಕ್ ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ, ಬಟ್ ಅದನ್ನು ತೋರಿಸೋ ಹಾಗಿಲ್ಲ. ಸೊ ಸ್ವಲ್ಪ ಏನಂತೀವಿ ಅದನ್ನು, ದೇವ್ರ ಮನೆ ಯಾರಿಗಂದ್ರೆ ಅವ್ರಿಗೆ ತೋರಿಸ್ಬಾರ್ದು. ಬಟ್ ಆದ್ರೂ ಕೆಲವೊಂದು ಸಾರಿ ನಾನು ತೋರಿಸಿದ್ದು ಉಂಟು. ಬಟ್ ಕೆಲವೊಂದು ಪೂಜೆಗಳನ್ನು ನಾವು ಎಷ್ಟು ಗುಪ್ತವಾಗಿ ಮಾಡ್ತೀವೋ ಅಷ್ಟು ನಮ್ಮ ಮನೆಯ ಏಳಿಗೆಗೆ ಒಳ್ಳೆಯದಾಗತ್ತೆ. ಯಾವಾಗ ನಾವು ಬೇರೆಯವ್ರಿಗೆ ತೋರಿಸ್ತೀವೋ ಅಥವಾ ನಮ್ಮ ಮನೆಗೆ ಯಾರೋ ಬರ್ತಾರೆ, ನೋಡಕ್ಕ ಇವತ್ತು ನಾನು ಹಿಂಗೆ ಮಾಡಿದ್ದೀನಿ, ಪೂಜೆ ಮಾಡಿದೆ ನಾನು ಅಂತ ಹೇಳಿ ತೋರಿಸಿದ್ರೆ ಅವರಲ್ಲಿ ಇರ್ತಕ್ಕಂಥ ಎಲ್ಲರೂ ಒಳ್ಳೆಯವ್ರಂತ ನಾ ಹೇಳಕ್ಕೆ ಹೋಗೋದಿಲ್ಲ. ಅವ್ರು ಇನ್ ಕೇಸ್ ಕೆಟ್ಟ ದೃಷ್ಟಿಯಿಂದ ಓ ಇವಳಿಗೆ ಈ ಪೂಜೆ ಮಾಡಿಬಿಟ್ಲು ಒಳ್ಳೇದಾಗ್ಬಿಡುತ್ತ ಅಂತ ಅಂದಾಗ ನೀವು ಮಾಡಿರೋ ಅಷ್ಟೂ ಪೂಜೆ ವ್ಯರ್ಥ. ಸೊ ಅದಕ್ಕೇ ಮನೇಲಿ ಏನಾದರೂ ಪೂಜೆ ವಿಶೇಷವಾಗಿ ಮಾಡ್ತೀರ ಅಂದರೆ ಆದಷ್ಟು ಗುಟ್ಟವಾಗಿ ಎಲ್ಲನೂ ಹೇಳ್ಕೊಳ್ದೆ ಮಾಡಿ. ಆದರೆ ನಾನು ಹೇಳ್ಕೊತಾ ಇದ್ದೀನಿ ಯಾಕೆ ಗೊತ್ತಾ, ನಾನು ಆಲ್ರೆಡಿ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅನ್ನೋದಕ್ಕಿಂತ ಮನಸಾರೆ ಒಂದು ಪೀಸ್ಫುಲ್ ಜೀವನವನ್ನು ನಡೆಸ್ತಾ ಇದ್ದೀನಿ, ಯಾವುದೇ ಟೆನ್ಷನ್ಸ್ ಇಲ್ಲದೆ. ಪೀಸ್ಫುಲ್ ಲೈಫ್ ಅನ್ನೋದು ಎಲ್ರಿಗೂ ಸಿಗಲ್ಲ. ಅದು ಸಿಗಬೇಕು ಅಂದರೆ ಇವತ್ತಿನ ವೀಡಿಯೋನ ಕೊನೆವರೆಗೂ ನೋಡಿ, ಈ ಒಂದು ಪೂಜೆಯನ್ನು ತಪ್ಪದೆ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಇಲ್ವಾ ಇನ್ಸ್ಟಾಗ್ರಾಮಲ್ಲಿ ರಿಪ್ಲೈ ಮಾಡ್ತೀನಿ, ಅಲ್ಲಿ ಬಂದಾದರೂ ನೀವು ನನಗೆ ಕಮೆಂಟ್ ಸಾರಿ ಮೆಸೇಜ್ ಆದರೂ ಮಾಡಿ, ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. ಸೊ ಹಾಗಿದ್ರೆ ತಡ ಮಾಡೋದು ಬೇಡ. ಹೇಗೆ ಆ ಏಳು ದಿನಗಳ ಕಾಲದ ಪೂಜೆಯನ್ನು ಮಾಡಬೇಕು, ರಾಯರ ಅನುಗ್ರಹವನ್ನು ಹೇಗೆ ಪಡ್ಕೋಬೇಕು, ನಮ್ಮಲ್ಲಿರುವಂತಹ ಸಕಲ ಕಷ್ಟಗಳು ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ರೀತಿಯಾದರೂ ಬರೀರಿ ಅಥವಾ ಗುರು ರಾಘವೇಂದ್ರ ಸ್ವಾಮಿ ಹಾಗಾದರೂ ಬರೀರಿ, ಓಕೆನಾ? ಸೊ ಮೊದಲನೇದಾಗಿ ರಾಯರಿಗೆ ನಾವು ಈ ಒಂದು ಸೇವೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ದೋಷಗಳು ನಿವಾರಣೆಯಾಗತ್ತೆ. ಈ ದೋಷಗಳೆಲ್ಲ ನಿವಾರಣೆ ಆಗಬೇಕು ಅಂತ ಅಂದರೆ ನಾವು ಏಳು ದಿನಗಳ ಕಾಲ ಈ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ನಿಮ್ಮಲ್ಲಿರ್ತಕ್ಕಂಥ ಏಳೇ ದಿನಗಳು ರಾಯರಿಗೋಸ್ಕರ ನೀವು ಮುಡಿಪಾಗಿಟ್ಟರೆ ಜೀವನದಲ್ಲಿ ಏಳಿಗೆ ಅಂತೂ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಇದನ್ನು ಯಾವ ದಿನದಂದು ಸ್ಟಾರ್ಟ್ ಮಾಡಬೇಕು? ಏಳು ದಿನ ಅಂತ ಹೇಳ್ತಾ ಇದ್ದೀರಾ, ಓಕೆ, ಯಾವ ದಿನ ಶುರು ಮಾಡಬೇಕು ಅಂತ ಕೇಳೋದಾದರೆ ಆದಷ್ಟು ನೀವು ಗುರುವಾರದಂದು ಪ್ರಾರಂಭ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಗುರುವಾರದಂದು ಫಸ್ಟ್ನೇ ದಿನವೇ ಗುರುವಾರ ನೀವು ಮಾಡೋದಾದರೆ ತುಂಬಾ ಚೆನ್ನಾಗಿರತ್ತೆ. ಇಲ್ಲ ನಮಗೆ ಆಗಲಿಲ್ಲ ಅನ್ನೋರು ಯಾವ ವಾರನಾದರೂ ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ವಾರದ ನಿಯಮಿತಿ ಇಲ್ಲ, ಏಳು ದಿನ ನೀವು ಯಾವತ್ತಾದರೂ ಶುರು ಮಾಡ್ಬೋದು. ಆದರೆ ರಾಯರ ವಾರ ಗುರುವಾರದಿಂದ ನಾವು ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಏಳು ದಿನಗಳ ಕಾಲ ಏನು ಮಾಡಬೇಕು? ಸೊ ಈಗ ನೀವು ಗುರುವಾರದಂದು ನೀವು ಮಾಡ್ತೀರಾ ಅಂತ ಅಂದಾಗ ಹಿಂದಿನ ದಿನ ಅಂದರೆ ಬುಧವಾರ ಮೂವತ್ತೆರಡು ಕಡಲೆ ಕಾಳುಗಳನ್ನು ನೆನೆಸಿ ಗುರುವಾರ ಬೆಳಗ್ಗೆ ಅದನ್ನು ದಾರದಲ್ಲಿ ಪೋಣಿಸಿ ಹಾರವನ್ನಾಗಿ ತಯಾರು ಮಾಡಬೇಕಾಗತ್ತೆ. ಹಾರವನ್ನು ಮಾಡಿದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಫೋಟೋಗಾದರೂ ಪರವಾಗಿಲ್ಲ ಅಥವಾ ವಿಗ್ರಹ ಇದ್ದರೂ ಪರವಾಗಿಲ್ಲ, ಯಾವುದಿದ್ರೂ ಈ ಮೂವತ್ತೆರಡು ಕಡಲೆಕಾಳುಗಳ ಹಾರವನ್ನು ದೇವರಿಗೆ ಏರಿಸಿ ಹೂವನ್ನು ಇಟ್ಟು ಕಡ್ಡಿ ಕರ್ಪೂರ ದಯವಿಟ್ಟು ಹಚ್ಚಕ್ಕೆ ಹೋಗಬೇಡಿ. ತುಪ್ಪದ ಆರತಿಯನ್ನು ಮಾಡಬೇಕಾಗತ್ತೆ. ಸೊ ತುಪ್ಪದ ಆರತಿ ಮಾಡೋಕ್ಕೆ ನಮ್ಗೆ ಅಷ್ಟು ಶಕ್ತಿ ಇಲ್ಲ ಅಂತ ಅನ್ನೋರು ಎಣ್ಣೆಯಲ್ಲಿ ಬತ್ತಿಯನ್ನು ನೆನೆಸಿ ಅದಾದಮೇಲೆ ಪೂಜೆಯನ್ನು ಮಾಡಿ. ಸೊ ತದನಂತರ ಪೂಜೆ ಎಲ್ಲ ಆಯಿತು. ಸಾಯಂಕಾಲದವರೆಗೂ ಆ ಮೂವತ್ತೆರಡು ಕಳಡೆ ಕಡಲೆಕಾಳುಗಳನ್ನು ಏನು ನೀವು ಪೋಣಿಸಿ ರಾಯರಿಗೆ ಹಾಕಿರ್ತೀರಲ್ವಾ, ಅದನ್ನು ಸಂಜೆವರೆಗೂ ಹಾಗೇನೆ ಇಡಬೇಕಾಗತ್ತೆ. ಸಂಜೆ ಗೋಧೂಳಿ ಲಗ್ನ, ಸಾಯಂಕಾಲ ಒಂದು ಐದೂವರೆ ಐದೂವರೆಗೆ ಹಸುಗಳು ಮನೆಗೆ ಬರುವಂತಹ ಸಮಯ. ಆಗ ರಾಯರಿಗೆ ನೀವೇನು ಹಾಕಿರ್ತೀರಲ್ಲ ಕಡಲೆಕಾಳಿನ ಆಹಾರವನ್ನು ಸಂಜೆ ಹಸುವಿಗೆ ಆಹಾರವಾಗಿ ನೀಡಬೇಕಾಗತ್ತೆ. ಇನ್ನು ಬೆಳಗ್ಗೆ ಪೂಜೆ ಯಾವಾಗ ಮಾಡಬೇಕು ಅಂತಂದರೆ ಅದನ್ನು ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋಕ್ಕಾಗೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಿತಾಂಶ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ದೇವರುಗಳು ಆಗ ತಾನೇ ಸಂಚಾರಕ್ಕೆ ಬರ್ತಾರೆ. ಸೊ ಮನೆಯಲ್ಲಿ ನೀವು ದೀಪಾರಾಧನೆ ಮಾಡಿ ಪೂಜೆಯನ್ನು ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿ ದೇವತೆಯನ್ನು ಮನೆಗೆ ಕರ್ಕೊಂಡ್ರೆ ಆಗ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀರುತ್ತೆ. ಇಲ್ಲ ನಮಗೆ ಆಗಲ್ಲಕ್ಕ ಅಂತ ಅನ್ನೋರು ನಾರ್ಮಲಾಗಿ ಗುರುವಾರ ನೀವು ಹೇಗೆ ಪೂಜೆ ಮಾಡ್ತೀರಲ್ವಾ, ಸೇಮ್ ಗುರುವಾರದಂದು ಬೆಳಗ್ಗೆ ಎಷ್ಟೊತ್ತಿಗಾದರೂ ಮಾಡಿದ್ರು ತೊಂದರೆ ಇಲ್ಲ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಹೆಚ್ಚು ಫಲಿತಾಂಶ ಇರುತ್ತೆ. ಆಮೇಲೆ ನೀವು ಹೇಳಿದ್ರಿ ನಾವು ಮಾಡಿದ್ವಿ ನಮಗೆ ಫಲಿತಾಂಶ ಸಿಗಲಿಲ್ಲ ಅಂತ ಅಂದರೆ ಅದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರಲಿಕ್ಕಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಹೆಚ್ಚು ಫಲ ಸಿಗುತ್ತೆ, ಸರಿನಾ? ಸೊ ಇನ್ನು ಸಾಯಂಕಾಲ ಹಸುಗಳು ಹಿಂತಿರುಗಿ ಮನೆಗೆ ಬರುವ ಸಮಯದಲ್ಲಿ ಐದು ಮೂವತ್ತರಿಂದ ಏಳು ಗಂಟೆ ಒಳಗಡೆ ಆ ಒಂದು ಕಡಲೆಕಾಳಿನ ಹಾರದ ಜೊತೆಗೆ ಸ್ವಲ್ಪ ಬೆಲ್ಲ, ಮತ್ತು ಮನೆಯಲ್ಲಿ ನಿಮಗೇನಾದರೂ ಹಸುಗೆ ಇಡಕ್ಕಿದ್ರೆ ಬಾಳೆಹಣ್ಣು ಆ ಥರ ಏನಾದರೂ ಒಂದು ಮೂರು ಪದಾರ್ಥ, ಕಡಲೆ ಕಾಳಿನ ಹಾರ ಒಂದು, ಬೆಲ್ಲದ ಉಂಡೆ ಒಂದು, ಬಾಳೆಹಣ್ಣು, ಈ ಮೂರನ್ನ ತಗೊಂಡೋಗಿ ಹಸುವಿಗೆ ತಿನ್ನಿಸಿ. ನಿಮ್ಮ ಕೈಯಾರನೇ ತಿನ್ನಿಸಿ, ಹಸು ಏನೂ ಮಾಡೋದಿಲ್ಲ, ಭಯ ಪಡಬೇಡಿ, ನಿಮ್ಮ ಕೈಯಾರೆ ತಿನ್ನಿಸಿ. ಸೊ ನಿಮ್ಗೆ ಈ ರೀತಿ ಏಳು ದಿನಗಳ ಕಾಲ ಮಾಡಿ ನಿಮ್ಮಲ್ಲಿರುವಂತಹ ಎಷ್ಟೋ ಹಳೆಯ ದೋಷಗಳು ಇದ್ದರೂ ಸಹ ನಿವಾರಣೆ ಆಗತ್ತೆ. ಸೊ ನಾನೀಗ ಫುಲ್ಲು ತೋರಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಒಂದು ಫೋಟೋನ ತಗೊಳ್ಳಿ, ಈ ಫುಲ್ಲನ್ನು ಫೋಟೋ ಹಿಡ್ಕೊಂಡು ಪ್ರತಿದಿನ ಏಳು ಗ ಏಳು ದಿನ ರಾಯರಿಗೆ ಅಂತ ಹೇಳಿ ಮುಡುಪಿಟ್ಟು ಈ ಒಂದು ಪೂಜೆಯನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಾಮಧೇನುವೇ, ನಮ್ಮ ರಾಯರೇ ನಮಗೆ ಕಾಮಧೇನುವಾಗಿ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಏನೋ ನನ್ನನ್ನು ಒಬ್ಬಳು ದೂತೆಯಾಗಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ನನ್ನ ಒಂದು ಸೇವೆಯನ್ನು ಜನಗಳಿಗೆ ತಿಳಿಸ್ಕೊಳ್ಳಿ ಅನ್ನೋ ಮುಖಾಂತರ ನನ್ನನ್ನು ಆಯ್ಕೆ ಮಾಡಿದ್ರೇನೋ ಗೊತ್ತಿಲ್ಲ ರಾಯರು. ಸೊ ಈ ಒಂದು ಪೂಜೆಯನ್ನು ಮಾಡಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ.